ಕನ್ನಡ ಜಾಗೃತಿ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷರು ಮತ್ತು ಮೂತ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿಂಗೇಣ ಅಗ್ರಹಾರ ಎಸ್ ಕೆ ಗೌರೀಶ್ರವರ ಹುಟ್ಟುಹಬ್ಬ ಅಂಗವಾಗಿ ಮೇ ಇಪ್ಪತ್ತರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಆನೇಕಲ್ ತಾಲೂಕಿನ ಸಿಂಗೇನ ಅಗ್ರಹಾರ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಜಿ ಕೆ ವೈ ಬಾಯ್ಸ್ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಗೌರೀಶಣ್ಣ ಅಭಿಮಾನಿ ಬಳಗ ಮತ್ತು ನಿಸರ್ಗ ಸೇವಾ ಟ್ರಸ್ಟ್ ಸಹಯೋಗದಲ್ಲಿ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಇನ್ನು ವಿಶೇಷವಾಗಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ರಕ್ತದಾನ ಶಿಬಿರ ಪೌರಕಾರ್ಮಿಕರಿಗೆ ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರಿಗೆ ಸಮವಸ್ತ್ರ ವಿತರಣೆ ಹಾಗೂ ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಣೆ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು ಸಕಾಲಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶಿಬಿರದಲ್ಲಿ ದೊರೆಯುವಂತಹ ಸೌಲಭ್ಯಗಳನ್ನು ಪಡೆದುಕೊಳ್ಳುವಂತೆ ನೈನ್ ಪಿಲ್ಲರ್ಸ್ ತಂಡದವರು ಮತ್ತು ಗೌರೀಶಣ್ಣ ಅಭಿಮಾನಿ ಬಳಗದವರು ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದರು ಇನ್ನು ಸುದ್ದಿಗೋಷ್ಠಿಯಲ್ಲಿ ರಾಮಸ್ವಾಮಿ ಹರೇಹಳ್ಳಿ ಮಂಜಣ್ಣ ತಮ್ಮನಾಯಕನಹಳ್ಳಿ ಗೋವಿಂದರಾಜ್ ಬಾಳಗಾರನಹಳ್ಳಿ ಕುಮಾರ್ ಸತೀಶ್ ಹಳೇಚಂದಾಪುರ ಶ್ರೀಧರ್ ಸೊಪ್ಪಹಳ್ಳಿ ಶಿವಶಂಕರ್ ಮೂರ್ತಿ ದೇವರಾಜ್ ನಾಯಕ್ ಹರೀಶ್ ಮಧು ಆನಂದ್ ಸಂತೋಷ್ ಸಂಜಯ್ ಗುಡ್ಡಹಟ್ಟಿ ಶ್ರೀನಿವಾಸ್ ಮತ್ತಿತರರು ಹಾಜರಿದ್ದರು ಆತ್ಮೀಯ ಸ್ನೇಹಿತರಾದಂಥ ಎಸ್ ಕೆ ಗೌರೀಶ್ ಅವರ ಹುಟ್ಟುವ ಹಬ್ಬವನ್ನು ಜಿ ಕೆ ವೈ ಬಾಯ್ಸ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಬಳಗ ಗೌರೀಶ್ ಅಭಿಮಾನ ಬಳಗ ನಿಸರ್ಗ ಸೇವಾ ಸಂಸ್ಥೆ ಚಂದಾಪುರ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ತಾಲೂಕು ಮಟ್ಟದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಪೌರಕಾರ್ಮಿಕರಿಗೆ ಅಂಗನವಾಡಿ ಸಹಾಯಕರಿಗೆ ಆಶಾ ಕಾರ್ಯಕರ್ತರಿಗೆ ಸಮವಸ್ತ್ರಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು ಮತ್ತು ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು ಅದೇ ರೀತಿ ಬಹಳ ಮುಖ್ಯವಾಗಿ ನಿಸರ್ಗ ದೃಷ್ಟಿ ರಾಮ ಕಣ್ಣಿನ ಆರೈಕ ಕೇಂದ್ರ ಚಂದಾಪುರ ಇವರ ಒಂದು ಇದು ಮತ್ತು ಆಕ್ಸ್ಫರ್ಡ್ ಆಸ್ಪತ್ರೆ ಎಡವನಹಳ್ಳಿ ಇಮೋಕೇರ್ ರಕ್ತನಿಧಿ ಕೇಂದ್ರ ಜಿಗಣಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಅಲ್ಲಿ ರಕ್ತದಾನವನ್ನು ಮಾಡ್ತಕ್ಕಂಥ ಕೆಲವು ಯುವಕರು ಬರ್ತಾ ಇದ್ದಾರೆ ಅದ್ರ ಬಗ್ಗೆ ನಮ್ಮ ಬಹಳ ಉತ್ತಮ ಆಸಕ್ತಿ ಇದ್ಕೊಂಡು ನಿರಂತರವಾಗಿ ಕೆಲಸ ಮಾಡ್ತಕ್ಕಂಥ ದೇವರಾಜ್ ಹೇಳ್ತಾ ಇದ್ದಾರೆ ಬಹಳ ಮುಖ್ಯವಾಗಿ ಅವ್ರ ಬಗ್ಗೆ ಹೇಳಬೇಕಂತ ಹೇಳಿದ್ರೆ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸಮಾಜಮುಖ ಕೆಲಸಗಳನ್ನು ಮಾಡ್ತಾ ನಿರಂತರವಾಗಿ ಈ ಒಂದು ಏನು ನಮ್ಮ ತಾಲೂಕಲ್ಲಿ ಅಥವಾ ಬೇರೆ ಬೇರೆ ಮಕ್ಕಳಿಗಿರಬಹುದು ಅವರು ಏನಾದರೂ ಸಹಾಯ ಬಂದು ಕೇಳಿದಾಗ ಅವರಿಗೆ ಶುಲ್ಕಗಳನ್ನು ಕಟ್ತಕ್ಕಂಥದ್ದು ಮತ್ತು ಇತಿ ಇಲ್ಲಿ ಸಿಪಾನಿ ಒಂದು ಅನಾಥಾಶ್ರಮ ಇದೆ ಅದಕ್ಕೆ ನಿರಂತರವಾಗಿ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ ನಿಜವಾಗಲೂ ಅವರು ಮತ್ತು ಬಹಳ ಮುಖ್ಯವಾಗಿ ಮುತ್ತಾನೂರು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಜನಸೇವಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಬಹಳ ಸಂತೋಷವಾಗಿ ನಮ್ಮ ಏನು ನಮ್ಮ ಊರು ಏನಾದರೂ ಒಂದು ಒಳ್ಳೆಯ ಮಾದರಿ ಆಗಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಐದು ವರ್ಷಗಳ ಕಾಲ ಬಹಳ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ ಆ ನಿಟ್ಟಿನಲ್ಲಿ ಬಹಳ ಅವರ ಅವರು ಬಹಳ ಹುಟ್ಟುಹಬ್ಬನೇ ಅಂತಲ್ಲ ಅವರ ಮದುವೆ ಕಾರ್ಯಕ್ರಮಗಳಿರ್ಬೋದು ಅವರ ಮಕ್ಕಳ ಕಾರ್ಯಕ್ರಮ ಏನು ಹುಟ್ಟುಹಬ್ಬಗಳಿರ್ಬೋದು ನಿರಂತರವಾಗಿ ಏನಾದರೂ ಒಂದು ಕೆಲಸಗಳಲ್ಲಿ ತೊಡಸ್ಕೊಂಡಿರ್ತಾರೆ ಬಹಳ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಮತ್ತು ಇಲ್ಲೇ ಅಲ್ದಿರೋ ಎಚ್ ಡಿ ಕೋಟೆಯಲ್ಲೂ ಸಹ ಈಗ ಇಪ್ಪತ್ತನೇ ತಾರೀಕು ನಾವು ಇಲ್ಲಿಂದ ಮುಗಿಸ್ಕೊಂಡು ಸಂಜೆ ಅಲ್ಲಿಗೆ ಹೋದಾಗ ಅಲ್ಲಿ ಒಂದು ಸುಮಾರು ಮಕ್ಕಳಿಗೆ ಪುಸ್ತಕಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು ಅಲ್ಲಿ ಕೆಲವರು ಮನೆಯನ್ನು ಕಟ್ತಾ ಇದ್ದಾರೆ ಅವರಿಗೆ ಸಿಮೆಂಟ್ಗಳನ್ನು ಕೊಡಿಸ್ತಕ್ಕಂಥದ್ದು ಆ ಮನೆಯ ಸಾಮಗ್ರಿಗಳನ್ನು ಕೊಡಿಸ್ತಕ್ಕಂಥದ್ದು ಬಹಳ ಸಾಮಾಜಿಕ ಮುಖ್ಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ನಿಜವಾಗ್ಲೂ ನಮ್ಮ ಜೊತೆ ಇರ್ತಕ್ಕಂಥದ್ದು ಆಮೇಲೆ ಭಾಳ ವಿಶೇಷವಾಗಿ ನಾನು ಇನ್ನೊಂದು ಏನು ಹೇಳ್ತೀನಿ ನಮ್ಮದೊಂದು ಏಟ್ ಪಿಲ್ಲರ್ಸ್ ಅಂತಿದೆ ನಮ್ಮ ಮಾನ್ಯ ಜನಪ್ರಿಯ ಶಾಸಕರು ಆ ಹೆಸರನ್ನು ಬದಲಾವಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ ಇವತ್ತೇ ಅದನ್ನು ಸಹ ಅಧಿಕೃತವಾಗಿ ಘೋಷಣೆ ಮಾಡ್ತಾ ನೈನ್ ಪಿಲ್ಲರ್ಸ್ ಅಂತ ನಾವು ಅದನ್ನ ಹೆಸರು ಬದಲಾವಣೆ ಮಾಡ್ಕೊಳ್ತಾ ಇದ್ದೀವಿ ಇನ್ನು ಮೇಲೆ ಇವತ್ತಿಂದ ಅದು ನೈನ್ ಪಿಲ್ಲರ್ಸ್ ಆಗುತ್ತೆ ನೈನ್ ಪಿಲ್ಲರ್ಸ್ ಇದ್ದರೂ ಸಹ ಅದರಲ್ಲಿ ಸುಮಾರು ಜನ ಸದಸ್ಯರು ಇದ್ದೀವಿ ನಾವು ಸುಮಾರು ಇನ್ನೂರಲ್ಲ ಐನೂರು ಜನ ಸದಸ್ಯರಿದ್ದಾರೆ ಈ ಥರದ ಕಾರ್ಯಕ್ರಮಗಳಾದಾಗ ಎಲ್ಲರೂ ಸಹ ನಾವು ಒಗ್ಗಟ್ಟಾಗಿ ಅವ್ರಿಗೂ ಸಹ ಏನು ಬೇಕು ಸಹಕಾರ ಕೊಡ್ತಾ ನಾವು ಕೆಲಸವನ್ನು ಮಾಡ್ತಾ ಇದ್ವಿ ನಿಜವಾಗಲೂ ಜಾಸ್ತಿ ಮಾತಾಡೋದಲ್ಲ ಗೌರೀಶ್ ಅವ್ರಿಗೆ ಈ ಥರದ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡೋದಕ್ಕೆ ಅವ್ರಿಗಿನ್ನ ಹೆಚ್ಚು ಹೆಚ್ಚು ಶಕ್ತಿ ಕೊಡಲಿ ಈ ಪ್ರಕೃತಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧ ಬಸವ ಅವ್ರ ಮಾರ್ಗದಲ್ಲೂ ಸಹ ಅವರು ನಡೆಯಲಿ ಅಂತ ಹೇಳ್ತಾ ಅವ್ರಿಗೆ ಮುಂಚಿತವಾಗಿ ನಮ್ಮ ಎಲ್ಲ ಇಲ್ಲಿರ್ತಕ್ಕಂಥ ನಾಯಕರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನಿರಂತರವಾಗಿ ಅವರ ಈ ಸಮಾಜಕ್ಕೆ ಅವರ ಸೇವೆ ಇರಲಿ ಅಂತ ನಾನು ಹಾರೈಸುತ್ತೇನೆ ಇದು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಗೌರೀಶ್ವರವರಿಗೆ ಮುಂಚಿತವಾಗಿ ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ ಮೊದಲಿಗೆ ಮತ್ತು ನಮ್ಮ ಸ್ನೇಹಿತರಾದಂತಹ ರಾಮಸ್ವಾಮಿ ಅವರು ಹೇಳ್ದಂಗೆ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಅವರನ್ನು ಅವರು ತೊಡಗಿಸ್ಕೊಂಡು ಬಡಬಗ್ಗರಿಗಾಗಲಿ ಶಾಲಾ ಮಕ್ಕಳಿಗಾಗಲಿ ಏನು ಬೇಕು ಎಲ್ಲ ವ್ಯವಸ್ಥೆ ಮಾಡಿರ್ತಕ್ಕಂಥ ನಮ್ಮ ಗೌರೀಶ್ ನಾನು ಸಹ ನಾನು ವೈಯಕ್ತಿಕವಾಗಿ ಅವರಿಗೆ ಹುಟ್ಟುಹಬ್ಬದ ಮು ಮುಂಚಿತವಾಗಿ ಹುಟ್ಟುಹಬ್ಬನ ಶುಭಾಶಯಗಳನ್ನು ನಾನು ಕೋರ್ತಿದ್ದೇನೆ ಮತ್ತು ಇದೇ ರೀತಿ ಏನು ಉಚಿತ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಈ ಆರೋಗ್ಯದ ಬಗ್ಗೆ ಎಲ್ಲರೂ ಸಹ ಇದನ್ನು ಸದುಪಯೋಗ ಪಡಿಸ್ಕೊಂಡು ತಮ್ಮ ಆರೋಗ್ಯದಲ್ಲಿರ್ತಕ್ಕಂಥ ಏರುಪೇರುಗಳನ್ನ ಸರಿ ಮಾಡಿಕೊಳ್ಳಿ ಕೆಲವರು ಸುಮಾರು ಜನ ಪಾಪ ದುಡ್ಡು ಕಾಸು ಕೊಟ್ಟು ಹೋಗೋಕ್ಕಾಗದೇ ಇರಬಹುದು ಮತ್ತು ಆಸ್ಪತ್ರೆಗಳು ದೂರ ಇರತಕ್ಕಂಥ ಒಂದು ವಿಚಾರದಲ್ಲಿ ಕೆಲವರು ಹೋಗೋದು ಬೇಡ ಅಂತ ಮನೆಯಲ್ಲಿ ಇರ್ತಕ್ಕಂಥವ್ರು ದಯಮಾಡಿ ಎಲ್ಲರೂ ಸಹ ನಿಮ್ಮ ಬಿ ಪಿ ಶುಗರು ಮತ್ತು ಕಣ್ಣಿನ ಸಮಸ್ಯೆಗಳು ಅದನ್ನೆಲ್ಲ ಉಸ್ತುವಾರಿ ವಹಿಸ್ಕೊಂಡಿರ್ತಕ್ಕಂಥ ನಮ್ಮ ದೇವರಾಜ ನಾಯ್ಕವ್ರು ಭಾಳ ಚೆನ್ನಾಗಿ ಎಲ್ರಿಗೂ ಸಹ ವ್ಯವಸ್ಥೆ ಮಾಡಿರ್ತಾರೆ ಒಂಬತ್ತುವರೆ ಸ್ಟಾರ್ಟ್ ಆಗ್ತದೆ ಸಿಂಗನಗರ ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಮುಂಭಾಗ ಎಲ್ಲರೂ ಸಹ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸದುಪಯೋಗ ಪಡಿಸ್ಕೊಂಡು ಯಶಸ್ವಿಗೊಳಿಸ್ಕೋಬೇಕಾಗಿ ಆ ಕಾರ್ಯಕ್ರಮವನ್ನು ನಾನು ಎಲ್ಲರ ಸಮ್ಮುಖದಲ್ಲಿ ನಾನು ಕೋರ್ಕೊಳ್ತೇನೆ ಮತ್ತೊಮ್ಮೆ ಮಗದೊಮ್ಮೆ ಗೌರೀಶ್ ಅವರಿಗೆ ಈ ತರಹ ಕಾರ್ಯಕ್ರಮಗಳು ಮಾಡೋದಕ್ಕೆ ಒಳ್ಳೆಯ ಹಣಬಲ ದನಬಲ ಎಲ್ಲವೂ ಕೊಟ್ಟು ಸಹಕಾರ ಮಾಡ್ತಿರ್ತಕ್ಕಂಥ ಎಲ್ಲರಿಗೂ ಸಹ ನಾನು ಹೊಂದಿಸ್ತಾ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ ಜೈ ಭೀಮ್ ನಮ್ಮ ನೆಚ್ಚಿನ ಗೆಳೆಯ ಕುಚ್ಚುವ ಗೆಳೆಯ ಆತ್ಮೀಯ ಸ್ನೇಹಿತ ಗೌರೀಶ್ ಅವರಿಗೆ ಒಂದಿನ ಮುಂಚೆದಾಗಿ ಹುಟ್ಟುಹಬ್ಬದ ಶುಭಾಶಯ ಹೇಳ್ತಾ ನಿಮ್ಮೆಲ್ಲ ಸಮ್ಮುಖದಲ್ಲಿ ಹೇಳ್ತಾ ಏನು ನಮ್ಮ ಗೌರವಿಸಿ ಹುಟ್ಟು ಹೋರಾಟಗಾರರು ಕಾಂಡಪಾರ ಹೋರಾಟಗಾರರು ಸಮಾಜಮುಖ ಸೇವೆಗೆ ಸಮಾಜು ಹದಿನೈದಿಂದ ಇಪ್ಪತ್ತು ವರ್ಷ ಸಮಾಜಮುಖ ಸೇವೆಗಳನ್ನ ಮಾಡ್ಕೊಂಡೇ ಬರ್ತಾ ಇದ್ದಾರೆ ಶಾಲಾ ಮಕ್ಕಳಿಗೆ ಸಮಕ ಕಲಿಕಾ ಸಮ ಕಲಿಕಾ ವಸ್ತುಗಳ ವಿತರಣೆದು ಬ್ಯಾಗ್ಸು ಪುಸ್ತಕ ಮತ್ತು ಬಡ ಮಕ್ಕಳಿಗೆ ಎಲ್ಲ ರೀತಿ ಆಸ್ಪತ್ರೆ ಮತ್ತು ರೋಗಿಗಳಿಗೆಂತಹ ಸಹಾಯಧನ ಮದುವೆ ವಯಸ್ಸಾದವರು ಯಾರೋ ಮನೆ ಹತ್ರ ಬಂದಾಗ ಅವ್ರಿಗೆ ಏನೋ ಸಹಾಯ ಮಾಡೋದು ಬಡ ಮಕ್ಕಳಿಗೆ ಮದುವೆ ಆದಾಗ ಅವ್ರಿಗೇನು ಸಹಾಯ ಮಾಡೋದು ಎಲ್ಲ ಥರ ಮಾಡ್ಕೊಂಡು ಬರ್ತಾನೇ ಇದ್ದಾರೆ ಅವರಿಗೆ ಇನ್ನು ಮುಂದೆ ಹೆಚ್ಚುಗ ಸೇವೆ ಮಾಡುವಂಥ ಶಕ್ತಿ ಆ ಭಗವಂತ ಅವನ ಆರೈಸ್ ಹೇಳ್ತಾ ಹೇಳ್ತಾ ಮತ್ತೊಬ್ಬ ಹಬ್ಬ ಶುಭಾಶಯ ಕೊಡ್ತೀವಿ ಗೌರೀಶ್ ಅವರಿಗೆ ಮುಂಚಿತವಾಗಿ ನಮ್ಮ ವೈಯಕ್ತಿಕವಾಗಿ ಮತ್ತು ನಮ್ಮೆಲ್ಲ ಸ್ನೇಹಿತರ ಪರವಾಗಿ ಹಬ್ಬದ ಶುಭಾಶಯಗಳು ಏನೀಗ ಜಿ ಕೆ ವೈ ಬಾಯ್ಸ್ ಅಂತ ನಮ್ಮ ಸಿಂಗೇನಗರ ಗ್ರಾಮದ ಹುಡುಗರಿದ್ದಾರೆ ಮಧು ಹರೀಶು ಹರೀಶಣ್ಣ ಮತ್ತು ಆನಂದು ಸಂತೋಷ್ ಅವರು ಹುಡುಗರು ಅಲ್ಲಿ ವ್ಯವಸ್ಥೆ ಮಾಡಿಕೊಂಡು ನೋಡ್ಕೊಳ್ತಾರೆ ಅವರ ನಂಬರ್ಗಳನ್ನು ಈ ಒಂದು ಕಂಪ್ಲೇಂಟಲ್ಲಿ ಕೊಟ್ಟಿರ್ತಾರೆ ದಯಮಾಡಿ ಅದನ್ನು ಸಿಂಗೇನಗರ ಗ್ರಾಮದಲ್ಲಿ ಇರೋದರಿಂದ ಈ ನಂಬರ್ಗೆ ಕಾಲ್ ಮಾಡಿಕೊಂಡು ಯಾರು ರಕ್ತದಾನ ಶಿಬಿರ ನಡೆಸ್ತಾರೆ ಕಣ್ಣಿನ ಪೊರೆ ಆಪರೇಷನ್ನು ಕೂಡ ಮಾಡಿಸ್ತಾರೆ ಇದನ್ನು ಸುಮಾರು ಕಾ ಕೆಲಸಗಳಿದೆ ಅದನ್ನು ಈ ನಂಬರ್ ಹೇಳಿದ್ರೆ ಏನು ನಡೀತದೆ ಅಂತ ತಿಳಿಸ್ತಾರೆ ದಯಮಾಡಿ ಇದನ್ನು ಸದುಪಯೋಗ ಒಂದು ಅದಕ್ಕಿಂತ ಮುಖ್ಯವಾಗಿ ಹೇಳಬೇಕು ಅಂತಂದರೆ ಗೌರಿ ಶಣ್ಣವ್ರ ಬಗ್ಗೆ ಎಲ್ಲರೂ ಅಂತಾರೆ ಸಹಾಯ ಮಾಡಬೇಕು ಇನ್ನೊಬ್ಬರಿಗೆ ಎಲ್ಪ್ ಮಾಡಬೇಕು ಅಂತ ಎಲ್ಲರೂ ಹೇಳ್ತಾರೆ ಬಾಯಲ್ಲಿ ಹೇಳ್ಬೋದು ಅಷ್ಟೆ ಸಾಮಾನ್ಯವಾಗಿ ಯಾರಿಗೂ ಕಾಣದೆ ಹಿಂಬದಿಯಲ್ಲೇ ಪ್ರಚಾರ ಪಡ್ಕೊಳ್ಳದೆ ಗೌರಿಶಣ್ಣವ್ರು ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡ್ ಬಂದಿದ್ದಾರೆ ಅವರು ವೈಯಕ್ತಿಕವಾಗಿ ಕೆಲವೊಂದು ಮಾಡಿದ್ರು ಕೂಡ ಇನ್ನೂ ಎಲ್ಲಾದ್ರೂ ಒಂದು ಶೀಟ್ ಅವಶ್ಯಕತೆ ಇತ್ತು ಹಾಸ್ಪಿಟಲ್ ಏನಾದರೂ ವ್ಯವಸ್ಥೆ ಇತ್ತು ಆಗಿಲ್ಲ ಅಂತಂದ್ರೆ ಸಂಬಂಧಪಟ್ಟವ್ರನ್ನ ಭೇಟಿ ಮಾಡಿ ಅವರಿಗೆ ಬಡವ್ರ ಬಗ್ಗರಿಗೆ ಸಹಾಯ ಮಾಡಿ ಬಿಲ್ಲಲ್ಲಿ ಕಡಿತ ಆಗಿರ್ಬೋದು ಆಪ್ರೇಷನ್ಗಳಾಗಿರ್ಬೋದು ಮತ್ತು ಸ್ಕೂಲ್ ಮಕ್ಕಳು ಬಟ್ಟೆ ಬರಿಗಳು ಶೂಗಳು ಮತ್ತು ಫೀಸ್ ಕಟ್ಟೋ ವಿಚಾರದಲ್ಲಾಗಿರ್ಬೋದು ಅದನ್ನೆಲ್ಲ ಪ್ರಚಾರ ಮಾಡದೆ ಹಿಂಬದಿನಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಆ ಒಂದು ವ್ಯಕ್ತಿತ್ವ ಹೊಂದಿರೋಂಥ ಗೌರಿಶಣ್ಣವ್ರಿಗೆ ಎಲ್ಲ ಸಾರ್ವಜನಿಕವಾಗಿ ಅವರಿಗೆ ಆಶೀರ್ವಾದ ಮಾಡಿ ಇನ್ನೂ ಬೆಳೆಯೋಕೆ ಅವಕಾಶ ಮಾಡಿಕೊಡ್ಬೇಕು ಮತ್ತು ಒಳ್ಳೆಯ ಕೆಲಸಗಳು ಮಾಡೋದಕ್ಕೆ ನಿಮ್ಮ ಮಾರ್ಗದರ್ಶನಗಳು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಅವರ ಹೆಸರಲ್ಲಿ ಅವ್ರು ಹುಟ್ಟು ಈ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ ದಯಮಾಡಿ ಸಾರ್ವಜನಿಕರು ಇದು ಸದುಪಯೋಗ ಪಡಿಸ್ಕೋಬೇಕು ವಿಶೇಷವಾಗಿ ಹುಟ್ಟು ಒಂದೇ ದಿನಾಂಕದಿಂದ ಇಲ್ದಿದ್ರು ಕೂಡ ವರ್ಷ ಪೂರ್ತಿಯಾಗಿ ನಿಮಗೆ ಏನೇ ಕಷ್ಟ ಸುಖಗಳಿದ್ರು ಅವ್ರ ಕೈಯಲ್ಲಾದಂಥ ಸಹಾಯ ಖಂಡಿತವಾಗ್ಲೂ ಮಾಡ್ಕೊಂಡು ಬರ್ತಾ ಇರ್ತಾರೆ ನೀವು ಎಲ್ಲಕ್ಕಿಂತ ಮುಖ್ಯವಾಗಿ ವಿದ್ಯಾಭ್ಯಾಸಕ್ಕೆ ಮೊದಲನೇ ಆದ್ಯತೆ ಕೊಡ್ತಾರೆ ಅವರು ಹಾಗಾಗಿ ಮಕ್ಕಳಿಗೆ ಎಲ್ಲಾದರೂ ಶುಲ್ಕ ವ್ಯವಸ್ಥೆ ಸಣ್ಣಪಣ ಇದ್ದು ಮತ್ತು ಬುಕ್ಸು ಬ್ಯಾಗು ಶೂ ಮಕ್ಕಳಿಗೆ ಏನಾದರೂ ಅವಶ್ಯಕತೆ ಇದ್ದರೆ ವರ್ಷ ಪೂರ್ತಿನಲ್ಲಿ ಯಾರು ಬೇಕಾದ್ರು ಕೂಡ ಅವ್ರನ್ನ ಭೇಟಿ ಮಾಡ್ಬೋದು ಅವ್ರನ್ನ ಭೇಟಿ ಮಾಡಿದ್ರೆ ಅವ್ರ ಕಡೆಯಿಂದ ಖಂಡಿತವಾಗ್ಲೂ ನಿಮ್ಗೆ ಸಹಾಯ ಸಿಗ್ತದೆ ಅಂತ ಭರವಸೆಯನ್ನು ಕೊಡ್ತೀವಿ ಹಾಗಾಗಿ ಏನು ಇಪ್ಪತ್ತನೇ ತಾರೀಕು ಮೂವತ್ ನಲವತ್ತಾರನೇ ವರ್ಷದ ಹುಟ್ಟುಹಬ್ಬ ಎಲ್ಲ ಅಭಿಮಾನಿಗಳು ಸೇರಿ ಮಾಡ್ತಾ ಇದ್ದಾರೆ ಹುಟ್ಟುಹಬ್ಬ ಅದಕ್ಕೆ ನೀವೆಲ್ಲ ಬಂದು ಆಗಮಿಸಿ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ಜೆ ಬಿ ಹೇಳಿದ್ರೆ ಈಗ ಆನೆಕಲ್ಲು ಜಿಗಿಣಿ ಸರ್ಜಾಪುರ ಅತ್ತಿಬೆಲೆ ಇಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲ ರೋಗಿಗಳಿಗೆ ಹಣ್ಣು ಮತ್ತು ಹಂಪಲಗಳನ್ನು ಹಂಚಿಕೆ ಮಾಡ್ತಕ್ಕಂಥದ್ದು ಮತ್ತು ಅಲ್ಲಿ ಆ ಗ್ರಾಮದಲ್ಲಿ ಕ್ಯಾಂಪ್ ಇರ್ತಕ್ಕಂಥದ್ದು ಅಲ್ಲಿ ನಮ್ಮ ಸ್ನೇಹಿತರು ಹೇಳ್ದಂಗೆ ಅದರ ಸುದೀಪಿಕೆ ಎಲ್ಲ ಪಟ್ಕೋಬೇಕು ಮತ್ತು ಸಿಪಾನಿ ಸೇವಾಶ್ರಮದಲ್ಲಿ ಸುಮಾರು ಒಂದು ಐನೂರು ಆರುನೂರು ಜನಕ್ಕೆ ಅಲ್ಲಿ ಒಂದು ಊಟದ ವ್ಯವಸ್ಥೆ ಮತ್ತು ಸಮವಸರ ವಿತರಣೆ ಕಾರ್ಯಕ್ರಮ ಇರತಕ್ಕಂಥದ್ದು ಮತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ ಇದೆ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಅಲ್ಲಿ ಇರ್ತಕ್ಕಂಥ ಆಶಾ ಕಾರ್ಯಕರ್ತರಿಗೆ ಕಾರ್ಮಿಕರಿಗೆ ಸಮವಸ್ತ್ರಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು ಮತ್ತು ಕೋಟೆ ತಾಲೂಕಲ್ಲಿ ಅವತ್ತು ಸಂಜೆ ಇಪ್ಪತ್ತನೇ ತಾರೀಕು ಸಂಜೆ ಅಲ್ಲೂ ಸಹ ಶಾಲಾ ಮಕ್ಕಳಿಗೆ ಆಡಿ ಅಂದರೆ ಹೇಳ್ತರೆ ಕಾಡನ್ಸಿಲಿರ್ತಕ್ಕಂಥ ಒಂದು ಹಳ್ಳಿ ಒಂದು ಎರಡು ಮೂರು ಹಳ್ಳಿ ಅಲ್ಲಿ ತಗೊಂಡಿದ್ವಿ ಅಲ್ಲಿ ಬರ್ತಾ ಇದ್ದಾರೆ ಆ ಮಕ್ಕಳಿಗೆ ಸಮವಸ್ತ್ರ ಮತ್ತು ಶಾಲಾ ವಸ್ತುಗಳನ್ನು ಕೊಡ್ತಕ್ಕಂಥದ್ದು ಮತ್ತು ಒಂದು ಅಲ್ಲಿ ಕೆಲವರು ಮನೆಗಳನ್ನು ಕಟ್ಕೊಳ್ತಾ ಇದ್ದಾರೆ ಅಲ್ಲಿ ಅವರಿಗೆ ಸ್ವಲ್ಪ ಧನ ಸಹಾಯವನ್ನು ಮತ್ತು ಅಲ್ಲಿ ಆ ಮನೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ಇಡ್ತಕ್ಕಂಥದ್ದು ಇಷ್ಟು ಕಾರ್ಯಕ್ರಮಗಳು ಇದೆ ಮತ್ತು ಈ ಕಾರ್ಯಕ್ರಮವನ್ನು ರೂಪಿಸಿರ್ತಕ್ಕಂಥ ಜಿ ಕೆ ವೈ ಬಾಯ್ಸ್ನ ಎಲ್ಲ ಯುವ ಮಿತ್ರರು ಮತ್ತು ಸತತವಾಗಿ ಇದ್ರ ಬಗ್ಗೆ ಹೆಚ್ಚು ಯೋಜನೆ ಹಾಕಿರ್ತಕ್ಕಂಥ ನಮ್ಮ ಹರೀಶು ಮತ್ತು ಮಧು ಆನಂದು ಸಂತೋಷ ಅವರಿಗೆ ನಿಜವಾಗ್ಲೂ ಕೃತಜ್ಞತೆ ಯಾಕಂದ್ರೆ ನಿರಂತರವಾಗಿ ಏನೇನು ಮಾಡಬೇಕಂತ ಅವರು ಒಂದು ಯೋಜನೆಯನ್ನು ಹಾಕ್ಕೊಂಡು ಹಂತ ಹಂತವಾಗಿ ಏನು ಮಾಡಬೇಕಂತ ಇಷ್ಟು ಒಂದು ಯೋಜನೆ ಇದೆ ಇದಕ್ಕೆ ಬಹಳ ನನಗೆ ಸಂತೋಷ ಏನಂತ ಹೇಳಿದ್ರೆ ನಮ್ಮ ಆನೆಕಲ್ ತಾಲೂಕಿನ ಮಾಧ್ಯಮ ಮಿತ್ರರು ಬಹಳ ಅಚ್ಚುಕಟ್ಟಾಗಿ ಇದನ್ನು ಪ್ರಸಾರ ಮಾಡ್ತಕ್ಕಂಥದ್ದು ಮತ್ತು ಅಲ್ಲಿಗೆ ಎಲ್ಲರೂ ಬಂದು ಸದುಪಯೋಗ ಪಡಿಸ್ಕೊಳ್ಳೋ ರೀತಿಯಲ್ಲಿ ನೀವು ಪ್ರಚಾರ ಮಾಡ್ತೀರ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಜೆ ಎಲ್ರಿಗೂ ನಮಸ್ಕಾರ ಎಸ್ ಕೆ ಗೌರೀಶ್ ಸದಸ್ಯರು ಸಿಂಗೇನಾಗ್ರಹಾರ ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿ ಹಾಗೂ ರಾಜ್ಯಾಧ್ಯಕ್ಷರು ಯುವ ಘಟಕ ಕನ್ನಡ ಜಾಗೃತಿ ವೇದಿಕೆ ಇವರ ನಲವತ್ತಾರನೇ ಹುಟ್ಟುಹಬ್ಬದ ಅಂಗವಾಗಿ ಸಿಂಗೇನಾಗ್ರಹಾರ ಸರ್ಕಾರಿ ಶಾಲೆಯ ಆವರಣದಲ್ಲಿ ಪ್ರತಿ ಸಾರಿಯಂತೆ ಈ ಸಾರಿನೂ ಕೂಡ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು ಈ ಒಂದು ಶಿಬಿರದಲ್ಲಿ ತಾಲೂಕಿನ ಎಲ್ಲ ಭಾಗದ ಎಲ್ಲ ಗ್ರಾಮದ ಜನಸಾಮಾನ್ಯರಿಗೆ ನಾಗರಿಕ ಬಂಧುಗಳಿಗೆ ಉಚಿತವಾಗಿ ಬಿ ಪಿ ಶುಗರು ಇ ಸಿ ಜಿ ಕಣ್ಣಿನ ಪರೀಕ್ಷೆ ಉಚಿತವಾಗಿ ಕಣ್ಣ ಕರ್ನಾಟಕಗಳನ್ನು ವಿತರಣೆ ಮಾಡುವಂಥದ್ದು ಉಚಿತವಾಗಿ ಬಿ ಪಿ ಎಲ್ ಕಾರ್ಡ್ ಉಚಿತವಾಗಿ ಕಣ್ಣಿನ ಪೊರೆ ಆಪರೇಷನ್ ಮಾಡುವಂಥದ್ದು ಜೊತೆಗೆ ಸ್ತ್ರೀರೋಗ ತಜ್ಞರು ಮಕ್ಕಳ ತಜ್ಞರು ಕೀಲು ಕೀಲು ಮತ್ತು ಮೂಳೆ ತಜ್ಞರು ಎಲ್ರಿಗೂ ಕೂಡ ಸಾಮಾನ್ಯ ಕಾಯಿಲೆಗಳಿಗೆ ತಪಾಸಣೆಯನ್ನು ಮಾಡಿ ಉಚಿತವಾಗಿ ಔಷಧಿಗಳನ್ನು ನೀಡುವಂಥದ್ದು ಸೊ ಇದೆಲ್ಲದನ್ನೂ ಕೂಡ ಜನಸಾಮಾನ್ಯರ ಆರೋಗ್ಯ ದೃಷ್ಟಿಯಿಂದ ಇವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಯೋಜನೆ ಮಾಡಲಾಗಿದೆ ಈ ಒಂದು ಶಿಬಿರಕ್ಕೆ ಪ್ರಸಿದ್ಧ ಆಸ್ಪತ್ರೆಗಳಾಗಿರುವಂಥ ನಿಸರ್ಗ ದುಷ್ಟಿಧಾಮ ಕಣ್ಣಿನ ಆರೈಕೆ ಕೇಂದ್ರ ಚಂದಾಪುರ ಆಕ್ಸ್ಫೋರ್ಡ್ ಆಸ್ಪತ್ರೆ ಎಡವನಹಳ್ಳಿ ಹಾಗೂ ಮುಖ್ಯವಾಗಿ ಈ ಒಂದು ಶಿಬಿರವನ್ನು ಜಿ ಕೆ ವೈ ಬಾಯ್ಸ್ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಬಳಗ ಗೌರಿಶಣ್ಣನವರ ಅಭಿಮಾನಿ ಬಳಗ ನಿಸರ್ಗ ಸೇವಾ ಸಂಸ್ಥೆ ಇವರೆಲ್ಲರೂ ಕೂಡ ಜೊತೆಗೂಡಿ ಹಾಗೂ ಅವರ ಸ್ನೇಹಿತರ ಬಳಗ ಕುಟುಂಬ ವರ್ಗ ಎಲ್ಲರೂ ಕೂಡ ಜೊತೆಗೂಡಿ ಈ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ ಅವರ ಒಂದು ಹುಟ್ಟುಹಬ್ಬಕ್ಕೆ ಯುವಕರ ಮಂಡಳಿ ಹಾಗೂ ಅವರ ಸ್ನೇಹಿತ ಮಂಡಳಿ ರಕ್ತದಾನವನ್ನು ಮಾಡೋದ್ರ ಮೂಲಕ ಅವರಿಗೆ ನಲವತ್ತಾರನೇ ಹುಟ್ಟುಹಬ್ಬಕ್ಕೆ ಶುಭಾಶಯನ ಕೋರೋದಕ್ಕೆ ರಕ್ತದಾನ ಶಿಬಿರ ಕೂಡ ಹಮ್ಮಿಕೊಂಡಿದ್ದಾರೆ ಸೊ ತಾಲೂಕಿನಾದ್ಯಂತ ಜನಸಾಮಾನ್ಯರು ಆನೆಕಲ್ಲಿನ ವಿವಿಧ ಭಾಗಗಳಿಂದ ಬಂದು ಈ ಒಂದು ಶಿಬಿರದ ಪ್ರಯೋಜನನ ಪಡ್ಕೊಂಡು ಆ ಒಂದು ಶಿಬಿರದಲ್ಲಿ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದ್ರ ಮೂಲಕ ಗೌರೀಶನಾದವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ಆ ಒಂದು ಶಿಬಿರದಲ್ಲಿ ತಾವು ಕೂಡ ರಕ್ತದಾನವನ್ನು ನೀಡಿ ಸಮಾಜಕ್ಕೆ ಮಾದರಿ ಆಗಬೇಕು ಅಂತ ನಾವು ಈ ಮಾಧ್ಯಮ ಮಿತ್ರರ ಮೂಲಕ ಕೇಳ್ಕೊಳ್ತಾ ಇದ್ದೀವಿ ಈ ಒಂದು ಶಿಬಿರದ ಜೊತೆ ಜೊತೆಗೆ ಪೌರಕಾರ್ಮಿಕರಿಗೆ ಆಶಾ ವರ್ಕರಿಗೆ ಹಾಗೂ ಶಾಲಾ ಮಕ್ಕಳಿಗೆ ಸಮವಸ್ತ್ರಗಳನ್ನು ಮತ್ತು ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ ಮತ್ತು ಅನಾಥಾಶ್ರಮಗಳಿಗೆ ಅನ್ನದಾಸೋಹ ಈ ಎಲ್ಲ ಸಮಾಜಮುಖ್ಯ ಕಾರ್ಯಕ್ರಮಗಳನ್ನು ಗೌರಿ ಹುಟ್ಟುಹಬ್ಬದ ಪ್ರಯುಕ್ತ ಮಂಗಳವಾರ ಸಿಂಗೇನ ಅಗ್ರಹಾರದಲ್ಲಿ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ನಡೆಯುತ್ತೆ ಈ ತಾಲೂಕಿನ ಜನ ಇದರ ಪ್ರಯೋಜನವನ್ನು ಪಡ್ಕೊಂಡು ಶಿಬಿರವನ್ನು ಯಶಸ್ಸುಗೊಳಿಸಬೇಕು ಹಾಗೂ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮುಂಚಿತವಾಗಿ ಎಲ್ಲರ ಸಮ್ಮುಖದಲ್ಲಿ ಕೋರೋದಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ಒಳ್ಳೆಯದಾಗಲಿ ಗೌರಿಶಣ್ಣನವರ ಹುಟ್ಟುಹಬ್ಬದ ಆಚರಣೆ ಹೇಗೆ ಮಾಡಬೇಕು ಅಂತೇಳ್ಬಿಟ್ಟು ಈ ಒಂದು ಪ್ರೆಸ್ ಮೀಟನ್ನ ಕರೆಯಲಾಗಿತ್ತು ಅವ್ರ ಬಗ್ಗೆ ಹೇಳಬೇಕಂದ್ರೆ ಈ ಫಂಕ್ಷನ್ ಮಾಡ್ತಾ ಇರೋದು ಅಥವಾ ಈ ಕಾರ್ಯಕ್ರಮ ಮಾಡ್ತಾ ಇರೋದು ಒಂದು ನೆಪ ಅಷ್ಟೇ ಅವರು ವರ್ಷದಿಂದ ವರ್ಷದವ್ರಿಗೆ ಪ್ರತಿ ವರ್ಷ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಸದಾ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅವರೊಂಥರ ಒಂಥರ ಸಮಾಜದಲ್ಲಿ ಆಲ್ರೌಂಡ್ರಿದ್ದಾಗ ಯಾಕಪ್ಪ ಅಂತ ಹೇಳಿದ್ರೆ ಅವ್ರು ಯಾವುದೋ ಕನ್ನಡದ ಪರವಾಗಿ ಏನೋ ಪ್ರಾಬ್ಲಮ್ ಆಯಿತು ಅಂದರೆ ಅಲ್ಲಿ ಹೋರಾಟಕ್ಕೆ ಹೋಗ್ತಾರೆ ಯಾರಿಗೋ ಏನೋ ಸಮಸ್ಯೆ ಆಯಿತು ಆಸ್ಪಿಟಲ್ಲಿ ಊರವರಿಗೆ ಗ್ರಾಮಸ್ಥರಿಗೆ ಅಂದರೆ ಅಲ್ಲಿ ಹೋಗ್ತಾರೆ ಅದು ಇನ್ನಾರೋ ಬಡ ಮಕ್ಳಿಗೆ ಸಹಾಯ ಮಾಡಬೇಕಂದ್ರೆ ಅಲ್ಲಿ ಮಾಡ್ತಾರೆ ರಾಜಕೀಯವಾಗಿದ್ದಾರೆ ಈಗ ಅವರು ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಸೊ ಅವರು ಒಂಥರ ಎಲ್ಲದರಲ್ಲಿ ಒಂಥರ ಫುಲ್ಲಿ ಫುಲ್ಲಿ ಪ್ಯಾಕ್ಡ್ ಅಂತ ಹೇಳ್ಬೋದು ಅವರು ಹಾಗಾಗಿ ಅದು ಇದೊಂದು ನೆಪ ಏನಕ್ಕೆ ಅಂತೇಳಿದ್ರೆ ಅವರ ಅಭಿಮಾನಿಗಳು ಅಥವಾ ಸ್ನೇಹಿತರು ಇದೊಂದು ಕಾರ್ಯಕ್ರಮನ ದೂರಿಗೆ ಮಾಡಬೇಕು ಅಂತೇಳ್ಬಿಟ್ಟು ಮಾಡ್ತಾಯಿದ್ರೆ ಆದರೆ ಅವ್ರಿಗೆ ಈ ಸಮಾಜಮುಖಿ ಕೆಲಸಗಳು ಮಾಡೋದು ಇದೇ ಕೆಲಸಕ್ಕೆ ಏನೋ ಹುಟ್ಟಬ್ಬಕ್ಕೆ ಮಾಡಬೇಕು ಅನ್ನೋದೇನಿಲ್ಲ ಅವರು ಆಮೇಲೆ ಹೆಚ್ಚಾಗಿ ಸ್ನೇಹಕ್ಕೆ ಬಹಳ ಒತ್ತು ಕೊಡುವಂಥವ್ರು ಹೇಳಿದ್ರೆ ಬರೀ ಸಂತೋಷದಲ್ಲೇ ಅಲ್ಲ ಯಾರದೋ ಅವರ ಸ್ನೇಹ ಬಳಗದಲ್ಲಿ ಅಥವಾ ಅವರ ಹತ್ತಿರದ ಸ್ನೇಹದಲ್ಲಿ ಯಾರಾದರೂ ತೊಂದರೆ ಆಯಿತು ಫ್ಯಾಮಿಲಿನಲ್ಲೋ ಅಥವಾ ಇನ್ನೇನೋ ಇದ್ದರೆ ಸದಾ ಮುಂದಿರ್ತಾರೆ ನಾವು ನೋಡಿದಾಗೆ ಇದೇನು ಸುಮ್ಮನೆ ಹೇಳೋದಲ್ಲ ಫಸ್ಟೇ ಹೋಗಿ ಅವ್ರಿಗೆ ಏನು ಬೇಕೋ ಅಥವಾ ಯಾರೋ ಮನೆಯಲ್ಲಿ ಸ್ನೇಹಿತರ ಮನೆಯಲ್ಲಿ ಯಾರೋ ಒಬ್ಬರು ಇರಿಗೇನೋ ಆಗಿರ್ತವೆ ಮುಂಚೆನೇ ಹೋಗಿ ನಿಂತ್ಕೊಳ್ತಾರೆ ನಿಂತ್ಕೊಂಡು ಏನೇನು ಬೇಕೋ ಕಾರ್ಯಕ್ರಮಗಳನ್ನ ಅಲ್ಲೇನು ಬೇಕೋ ಮಾಡ್ಕೊಡ್ತಾರೆ ಸೊ ಹೀಗಾಗಿ ಸರ್ ಏನಂತ ಹೇಳಿದ್ರೆ ಅದೇ ಅದು ಅವ್ರು ಹೇಳಿದಂಗೆ ಇದೊಂದು ನೆಪ ಅಷ್ಟೇ ಅವ್ರು ವರ್ಷಪೂರ್ತಿ ಒಂದು ಯಾವುದೋ ಒಂದು ಆಶ್ರಮದಲ್ಲಿ ಹೋಗಿ ಅಲ್ಲಿ ಬಡ ಮಕ್ಕಳಿಗೋ ಅಥವಾ ಇನ್ನೊಬ್ರಿಗೋ ಅವರಿಗೋ ಸಹಾಯ ಮಾಡ್ತಾ ಇರ್ತಾರೆ ಆಮೇಲೆ ಇನ್ಯಾರಿಗೋ ಫೀಸ್ ಇಲ್ಲ ಆಲ್ರೆಡಿ ತುಂಬ ಹೇಳಿದ್ದಾರೆ ಈಗ ಅದು ಹೇಳ್ತಾ ಇದ್ದರೆ ಮತ್ತೆ ಮತ್ತೆ ರಿಪೀಟ್ ಆಗ್ತವೆ ಆಮೇಲೆ ಇನ್ನೇನೋ ಕನ್ನಡದ ಪರವಾಗಿ ಹೋರಾಟಗಳು ಬಂದಾಗ ಅಲ್ಲಿ ಅಲ್ಲಿರ್ತಾರೆ ಸದಾ ಮುಂಚೂಣಿನಲ್ಲಿರ್ತಾರೆ ಹೀಗೆ ಆಮೇಲೆ ಯಾವುದೋ ಸ್ಪೋರ್ಟ್ಸ್ ಮಾಡಬೇಕು ಮಕ್ಕಳಿಗೆ ಉತ್ತೇಜನ ಕೊಡಬೇಕು ಅಂದರೆ ಅಲ್ಲಿರ್ತಾರೆ ಸೊ ಅವರಿಗೆ ಸಮಾಜಮುಖಿಗೆ ಅವರಿಗೆ ಬೌಂಡ್ರಿನೇ ಇಲ್ಲ ಬರೀ ಇದೇ ಕೆಲಸ ಮಾಡಬೇಕು ಅದೇ ಕೆಲಸ ಮಾಡಬೇಕು ಅನ್ನೋದೇನಿಲ್ಲ ಆ ಟೈಮಲ್ಲಿ ಅವ್ರಿಗೆ ಏನು ಅನಿಸುತ್ತೋ ಸಮಾಜ ಕೆಲಸಗಳು ಖಂಡಿತ ಆಮೇಲೆ ಪರಿಸರವಾಗಿ ಎಷ್ಟೋ ಗಿಡಗಳನ್ನ ಇಟ್ಟಿದ್ದಾರೆ ಸೊ ಹೀಗಾಗಿ ಈ ಕೆಲಸಗಳು ಸದಾ ಮುಂದುವರಿತಾ ಇರ್ತವೆ ಹಿಂದೇನೋ ಮಾಡಿದರೆ ಮುಂದುವರಿತಾ ಇರ್ತವೆ ಅವರಿಗೆ ಈ ಈ ಕೆಲಸಗಳು ಮಾಡೋದಕ್ಕೆ ಅವರಿಗೆ ಹೆಚ್ಚು ಹೆಚ್ಚು ಶಕ್ತಿಯನ್ನು ನೀಡಲಿ ಅವರಿನ್ನೂ ಸದಾ ಮುಂದುವರಿಸ್ಕೊಂಡು ಹೋಗಲಿ ಅದ್ರ ಜೊತೆಗೆ ಈಗ ಜಿ ಕೆ ವೈ ಬಾಯ್ಸ್ ಏನು ಮಾಡ್ತಾ ಇದ್ದಾರೆ ಸಿಂಗೇನ ಯುವಕರು ಯುವಮಿತರರು ಅವ್ರಿಗೆ ಈ ಕಾರ್ಯಕ್ರಮ ಮಾಡ್ತಾ ಇರೋದಕ್ಕೆ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಅವ್ರ ಮೇಲೆ ಇರುವಂಥ ಪ್ರೀತಿ ಅಭಿಮಾನದಿಂದ ಅವ್ರು ಪ್ರತಿ ವರ್ಷ ನಾವು ನೋಡಿದಂಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅದರಲ್ಲಿ ಸಾರು ಹೇಳಿದಂಗೆ ರಕ್ತದಾನ ಶಿಬಿರ ಮಾಡ್ತಾ ಇದ್ದಾರೆ ಸ್ವಲ್ಪ ವಯಸ್ಸಾಗಿರೋರ್ಗೆ ಗೊತ್ತಿರ್ಬೋದು ಅವ್ರಿಗೆ ಪರೆ ಬಂದಾಗ ಉಚಿತವಾಗಿ ಆಪ್ರೇಷನ್ ಮಾಡೋದು ಉಚಿತವಾಗಿ ಅವರಿಗೆ ಕನ್ನಡ ಕೊಡ್ತಾ ಇದ್ದಾರೆ ಸೊ ಈ ಕೆಲಸಗಳು ಅವರಿಗೆ ಯಾರು ಹೇಳಿ ಮಾಡುವಂಥದ್ದಲ್ಲ ಎಲ್ಲ ಸಂಪಾದನೆ ಮಾಡ್ತಾರೆ ಎಲ್ಲ ಇದು ಮಾಡ್ತಾರೆ ಆದರೆ ಈ ಸಮಾಜಮುಖಿ ಕೆಲಸಗಳು ಮರಿ ಕೆಲವೊಬ್ಬರು ಮಾತ್ರ ಮಾಡೋಕ್ಕೆ ಬರೋದು ಅದರಲ್ಲಿ ಸದಾ ಮುಂಚೂಣಿಯಾಗಿ ನಾವು ನೋಡ್ತಾ ಇರೋದು ಗೌರಿಶಣ್ಣವರು ಅವರಿಗೆ ಭಗವಂತ ಬುದ್ಧ ಅಂಬೇಡ್ಕರ್ ಅವರು ಈ ಕೆಲಸಗಳು ಮಾಡೋಕ್ಕೆ ಇನ್ನೂ ಹೆಚ್ಚು ಶಕ್ತಿ ಕೊಡಲಿ ಕೊಟ್ಟು ಅವ್ರಿನ್ನೂ ಕಾಪಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ ಸರ್ ನಮಸ್ಕಾರ ಸ್ನೇಹಿತರಿಗೆ ಸ್ನೇಹಿತರಿಗೆ ಪ್ರಾಣ ದೇವರ ಭಕ್ತ ನನ್ನ ಅಚ್ಚುಮೆಚ್ಚಿನ ಸ್ನೇಹಿತರಾದಂಥ ಶ್ರೀತ ಗೌರೀಶ್ ಅವರ ನಲವತ್ತಾರನೇ ಹುಟ್ಟುಹಬ್ಬದ ಮುಂಚಿತವಾಗಿ ಶುಭಾಶಯ ಕೋರುತ್ತಾ ಅವರು ಹಮ್ಮಿಕೊಂಡಿರುವ ಎಲ್ಲ ಕಾರ್ಯಕ್ರಮಗಳನ್ನು ಸಾರ್ವಜನಿಕರು ಉಪಯೋಗಿಸಿಕೊಂಡು ಹುಟ್ಟುಹಬ್ಬವನ್ನು ಯಶಸ್ವಿಗೊಳಿಸಬೇಕೆಂದು ನೈನ್ ಪಿಲ್ಲರ್ಸ್ ಪರವಾಗಿ ಶುಭಾಶಯ ಕೋರುತ್ತಿದ್ದೇನೆ ಆಡಸನ್ನಟ್ಟಿ ಸಿಂಪೋನಿ ಆಶ್ರಮದಲ್ಲಿ ಊಟದ ವ್ಯವಸ್ಥೆ ಹಾಗೂ ಸಿಂಗೇನಗರ ಗ್ರಾಮದಲ್ಲಿ ರಕ್ತದಾನ ಶಿಬಿರ ಪೌರ ಕಾರ್ಮಿಕರಿಗೆ ಸಮವಸ್ತ್ರಗಳು ಕೊಡುವುದು ಹಾಗೂ ಇನ್ನು ಇತ್ಯಾದಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಇದೇ ಥರ ಎಲ್ಲ ಸ್ನೇಹಿತರನ್ನು ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡಿ ಅವರು ಹುಟ್ಟುಹಬ್ಬಕ್ಕೆ ಮುಂಚಿತವಾಗಿ ಶುಭಾಶಯ ಕೋರುತ್ತಿತ್ತು ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರದಂದು ನಮ್ಮ ಸಿಂಗ್ಯನಗರ ಗ್ರಾಮದಲ್ಲಿ ನಮ್ಮ ಎಸ್ ಕೆ ಗೌರಿಶಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಆರೋಗ್ಯ ತಪಾಸಣಾ ಹಾಗೂ ರಕ್ತದಾನ ಶಿಬಿರವನ್ನು ಇನ್ನೂ ಸಮಾಜಮುಖಿ ಹಲವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿಟ್ಟಿದ್ದೇವೆ ತಾಲೂಕಿನ ಜನತೆ ಹೆಚ್ಚಾಗಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ಜೀರ್ವಾಯಿ ಬಯಸ್ ಪರವಾಗಿ ಕೋರಿಕೊಳ್ಳುತ್ತಿದ್ದೆ ಬೃಹತ್ ಆರೋಗ್ಯ ತಪಾಸಣಾ ಅನ್ನದಾ ಅನ್ನದಾಸೋಹ ಸಿಪಾಣಿ ಆಶ್ರಮದಲ್ಲಿ ರಕ್ತದಾನ ಶಿಬಿರ ಆಶಾ ಕಾರ್ಯ ಸಮವಸ್ತ್ರ ಕೊಡುವುದು ಇನ್ನೂ ಹೆಚ್ಚಾದ ಸಮಾಜ ಸೇವೆಯನ್ನು ಹಮ್ಮಿಕೊಂಡಿದ್ದೇವೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕಾಗಿ ವಿನಂತಿ ಸ್ನೇಹಿತ ಮುತ್ತನಲ್ಲರು ಗ್ರಾಮ ಪಂಚಾಯಿತಿಯ ಸದಸ್ಯರು ಜನಸೇವಕ ಸರಳ ವ್ಯಕ್ತಿತ್ವ ಉಳ್ಳವನು ಹೃದಯ ವೈಶಾಲ್ಯತೆ ಉಳ್ಳಂಥ ಗೌರೀಶ್ ಅವರ ಹುಟ್ಟುಹಬ್ಬವನ್ನು ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅವರ ಗ್ರಾಮ ತಾಲೂಕು ಮಟ್ಟದಲ್ಲಿ ನಡೀತಕ್ಕಂಥ ಒಂದು ಇದೊಂದು ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಆರೋಗ್ಯ ಶಿಬಿರ ಇದೆ ಪೌರ ಕಾರ್ಮಿಕರಿಗೆ ಸಮವಸ್ತ್ರ ವಿತರಣೆ ಶಾಲಾ ಮಕ್ಕಳಿಗೆ ಸಮವಸ್ತ್ರ ಮತ್ತು ಪುಸ್ತಕ ಪಠ್ಯಪುಸ್ತಕಗಳ ವಿತರಣೆ ಮತ್ತು ಜಿಗಿಣಿ ಆನೆಕಲ್ಲು ಅತ್ತಿಬೆಲೆ ಸರ್ಜಾಪುರ ಹೋಬಳಿಯಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹಣ್ಣು ಹಂಪಲ ಮತ್ತು ಹಣ್ಣು ಹಂಪುಗಳ ವಿತರಣೆ ಮತ್ತು ಸಿಪಾನಿ ಅನಾಥಾಶ್ರಮದಲ್ಲಿ ಅನ್ನ ದಾಸೋಹ ಮತ್ತು ರಕ್ತದಾನ ಶಿಬಿರ ಇತರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವರ ಬಳಗದ ಅಂದರೆ ಗೌರೀಶ್ ಅವರ ಅಭಿಮಾನ ಬಳಗ ಇದೆ ಮತ್ತು ಇನ್ನೂ ಅವರ ಏಟ್ ಪಿ ನೈನ್ ಪಿಲ್ಲರ್ಸ್ನ ಎಲ್ಲ ಸದಸ್ಯರುಗಳು ನಿರಂತರವಾಗಿ ಸಮಾಜ ಸೇವೆಯನ್ನು ಮಾಡಿರ್ತಕ್ಕಂಥ ಗೌರೀಶ್ ಅವರ ಒಂದು ಈ ಹುಟ್ಟುಹಬ್ಬದ ದಿವಸ ಅವರ ಬಹಳ ಬೆಳಗ್ಗೆಯಿಂದ ಸಂಜೆ ತನಕ ಬೇರೆ ಬೇರೆ ಕಾರ್ಯಕ್ರಮಗಳು ಇರುತ್ತೆ ಆ ನಿಟ್ಟಿನಲ್ಲಿ ಈ ಕಾರ್ಯ ಈ ಒಂದು ಆರೋಗ್ಯ ಶಿಬಿರವನ್ನು ಆನೇಕಲ್ ತಾಲೂಕಿನ ಎಲ್ಲ ಗ್ರಾಮಸ್ಥರು ಸದುಪಯೋಗ ಪಡಿಸ್ಕೋಬೇಕಂತ ಕೇಳ್ಕೊಳ್ತಾ ಮತ್ತು ಎಚ್ ಡಿ ಕೋಟೆ ತಾಲೂಕಲ್ಲೂ ಸಹ ಅವತ್ತು ಸಂಜೆ ಅಲ್ಲಿ ಸುಮಾರು ಆಡಿಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಸಮವಸ್ತ್ರ ಮತ್ತು ಪಠ್ಯಪುಸ್ತಕಗಳ ವಿತರಣೆ ಇದೆ ಮತ್ತು ಅಲ್ಲಿ ಕೆಲವು ಜನರು ಮನೆಗಳನ್ನು ಕಟ್ತಾ ಇದ್ದಾರೆ ಅವರು ಆ ಮನೆಗಳಿಗೆ ಬೇಕಾಗಿರ್ತಕ್ಕಂಥ ಕೆಲವು ಸಾಮಗ್ರಿಗಳನ್ನು ಕೊಡ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ನಿರಂತರವಾಗಿ ಸಮಾಜ ಸೇವೆಯಲ್ಲಿ ತೊಡಗಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಸ್ನೇಹಿತ ಗೌರೀಶ್ ಅವರಿಗೆ ಮತ್ತೊಮ್ಮೆ ಮುಂಚಿತವಾಗಿ ಹುಟ್ಟೋಬ್ಬವನ್ನು ಹೇಳ್ತಾ ಅವರಿಗೆ ಈ ಸಮಾಜ ಸೇವೆಯಲ್ಲಿ ಇನ್ನೂ ಹೆಚ್ಚು ಶಕ್ತಿ ತುಂಬಲಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬುದ್ಧರ ಬಸವಣ್ಣವರ ಆದರ್ಶಗಳನ್ನು ಅವರು ಮೈಗೂಡಿಸ್ಕೊಂಡು ನಿರಂತರವಾಗಿ ಈ ಸಮಾಜ ಸೇವೆಯಲ್ಲಿ ಕೆಲಸ ನಿರ್ವಹಿಸಲಿ ಅಂತ ಶುಭ ಹಾರೈಸ್ತೇನೆ ಜೈ